ಪ್ರತಿಭೆಯನ್ನು ಹತ್ತಿಕ್ಕುವ ಕಾಲದಲ್ಲಿ ನಾವಿದ್ದೀವಿ ಇವತ್ತು. ಸೃಜನಶೀಲತೆಯನ್ನು ವಿಧ್ವಂಸಕ ಮಾಡುವ ಕಾಲದಲ್ಲಿ ನಾವಿದ್ದೀವಿ ಇವತ್ತು. ಲಕ್ಷ್ಮಣರಾವ್ ಆಶಯವೇನು ಅಂತಂದರೆ, ನನ್ನ ಕಾವ್ಯ ಹೀಗೆ ಜನರಿಗೆ ಸಂತೋಷವನ್ನು ಹಂಚಬೇಕು ಅಂತ. ಇವತ್ತು ಕೂಡ ಅವರ ಕಾವ್ಯದ ಹಂಬಲವನ್ನು ನಮ್ಮ ಪ್ರೇಮಲತಾ ಹಾಡಿದ್ರಲ್ಲ, ಕಾವ್ಯದ ಹಂಬಲ ಚೆನ್ನಾಗಿದೆ. ಅದು ಕಾವ್ಯದ ಹಂಬಲ. ಆ ಕಾವ್ಯದ ಹಂಬಲ ಏನು ಅಂತಂದರೆ, ಪ್ರತಿಭೆಯನ್ನು ಪ್ರೋತ್ಸಾಹಿಸ್ಬೇಕು ನಾವು ಅಂತ. ಪ್ರತಿಭೆಯನ್ನು ಹತ್ತಿಕ್ಕುವ ಕಾಲದಲ್ಲಿ ನಾವಿದ್ದೀವಿ ಇವತ್ತು. ಸೃಜನಶೀಲತೆಯನ್ನು ವಿಧ್ವಂಸಕ ಮಾಡುವ ಕಾಲದಲ್ಲಿ ನಾವಿದ್ದೀವಿ ಇವತ್ತು. ಇಂಥ ಹೊತ್ತಲ್ಲಿ ಪ್ರತಿಭೆಯನ್ನು ಪ್ರೋತ್ಸಾಹಿಸಬೇಕು, ಸೃಜನಶೀಲತೆಯನ್ನು ಪ್ರೋತ್ಸಾಹಿಸಬೇಕು ಅನ್ನುವ ಈ ಇತ್ಯಾತ್ಮಕ ಮನೋಭಾವ ಇದೆಯಲ್ಲ, ಈ ಪಾಸಿಟಿವ್ ಆ್ಯಟಿಟ್ಯೂಡ್ ಇದೆಯಲ್ಲ, ಬಹುಶಃ ಲಕ್ಷ್ಮಣರಾವ್ ಇಡೀ ಕಾವ್ಯ ಇಂತಹ ಪೋಷಕಾಂಶವನ್ನು, ಸೃಜನಶೀಲತೆಯ ಅಂಶಗಳನ್ನು ಒಳಗೊಂಡಿದೆ ಅನ್ನೋದು ಬಹಳ ಮುಖ್ಯವಾದ ಸಂಗತಿ. ಲಕ್ಷ್ಮಣರಾವ್ ಕವಿಯಾಗಿ ಪ್ರಸಿದ್ಧರು ನಿಜ, ಆದರೆ ಬೇರೆ ಬೇರೆ ಪ್ರಕಾರಗಳಲ್ಲೂ ಅವರು ಸಾಕಷ್ಟು ಕೆಲಸವನ್ನು ಮಾಡಿದ್ದಾರೆ ಅನ್ನೋದನ್ನು ಈ ಸಂದರ್ಭದಲ್ಲಿ ನಾವು ಮರೆಯಬಾರದು. ಜನಪ್ರಿಯತೆಯ ಅಪಾಯ ಎಲ್ಲಿದೆ ಅಂತಂದರೆ, ಲಕ್ಷ್ಮಣರಾವ್ ಅವರನ್ನು ಕೆಲವು ಹಾಡುಗಳಿಂದ ನಾವು ಗುರುತಿಸಿ ಲಕ್ಷ್ಮಣರಾವ್ ಇದು ಅಂತ ಹೇಳಿ ಗುರುತಿಸ್ತಾ ಇದ್ದೀವಿ. ಸಮುದಾಯ ಹಂಗೆ ಗುರುತಿಸುತ್ತೆ. ಆದರೆ ಕನ್ನಡ ವಿಮರ್ಶೆಗೆ ಒಂದು ಎಚ್ಚರ ಇದೆ. ಲಕ್ಷ್ಮಣರಾವ್ ಅಂತಂದರೆ ಕೆಲವು ಹಾಡುಗಳಲ್ಲ. ಲಕ್ಷ್ಮಣರಾವ್ ವ್ಯಕ್ತಿತ್ವ ತುಂಬ ವಿಸ್ತಾರವಾದದ್ದು, ಲಕ್ಷ್ಮಣರಾವ್ ಕೊಡುಗೆ ತುಂಬ ಮಹತ್ವದ್ದು ಅನ್ನೋದನ್ನು ಕನ್ನಡ ವಿಮರ್ಶೆ ಗುರುತಿಸಿದೆ, ಗುರುತಿಸೋಕೆ ಪ್ರಯತ್ನ ಪಟ್ಟಿದೆ ಅನ್ನೋದು ಬಹಳ ಇಂಪಾರ್ಟೆಂಟು. ಕೆ ಸತ್ಯನಾರಾಯಣ್ ತಮ್ಮ ವರ್ಣಪಟಲದಲ್ಲಿ ಇದನ್ನು ತುಂಬ ಸಮರ್ಥವಾಗಿ ಮಾಡಿದ್ದಾರೆ. ಆ ದೃಷ್ಟಿಯಿಂದ ಈ ವರ್ಣಪಟಲ ನನಗೆ ಒಂದು ಲಕ್ಷ್ಮಣರಾವ್ ಕಾವ್ಯ ಬದುಕಿನಲ್ಲಿ ಒಂದು ಮುಖ್ಯವಾದ ಹಂತ ಅಥವಾ ಮುಖ್ಯವಾದ ಪುಸ್ತಕ ಅಂತ ಹೇಳಿ ನನಗನ್ಸುತ್ತೆ. ಕತೆ ಬರೆದಿದ್ದಾರೆ, 3 ಸಂಕಲನಗಳನ್ನು, ಕಥಾ ಸಂಕಲನಗಳನ್ನು ಪ್ರಕಟಿಸಿದ್ದಾರೆ, ಕಾದಂಬರಿ ಬರೆದಿದ್ದಾರೆ, ನಾಟಕಗಳನ್ನು ಬರೆದಿದ್ದಾರೆ, ಪ್ರಬಂಧಗಳನ್ನು ಬರೆದಿದ್ದಾರೆ, ಅಂಕಣ ಬರೆದಿದ್ದಾರೆ, ಅನುವಾದವನ್ನು ಬರೆದಿದ್ದಾರೆ, ಕಾವ್ಯಮೀಮಾಂಸೆಗೆ ಸಂಬಂಧಪಟ್ಟ ಸಂಗತಿಗಳನ್ನು ಬರೆದಿದ್ದಾರೆ. ಇದ್ಯಾವುದನ್ನು ನಾವು ನಮ್ಮ ಅಂದರೆ ಸಹೃದಯ ಬಂಧುಗಳು ಅಷ್ಟಾಗಿ ಪರಿಗಣಿಸೋದೇ ಇಲ್ಲ ಗಂಭೀರವಾಗಿ. ಲಕ್ಷ್ಮಣರಾವ್ ಅಂತಂದರೆ ಜಾಲಿ ಬಾರಿನಲ್ಲಿ ಕುಳಿತು ಪೋಲಿ ಹುಡುಗರು ಅನ್ನೋದು ಅಥವಾ ಇನ್ಯಾವುದೋ ಒಂದು 3-4 ಹಾಡುಗಳನ್ನ ಇಟ್ಕೊಂಬಿಟ್ಟು ಇಷ್ಟೇ ಲಕ್ಷ್ಮಣರಾವ್ ಅನ್ನೋದಿದೆಯಲ್ಲ, ಇದು ಲಕ್ಷ್ಮಣರಾವ್ ಸೃಜನಶೀಲತೆಗೆ, ಲಕ್ಷ್ಮಣರಾವ್ ಪ್ರತಿಭೆಗೆ ಮಾಡ್ತಿರುವಂಥ ಅನ್ಯಾಯ ಅಂತ ಹೇಳಿ ನಾವು ಭಾವಿಸಿದ್ದೀವಿ. ಇನ್ನಾದರೂ ನಾವೇನು ಮಾಡಬೇಕು ಅಂದರೆ ಲಕ್ಷ್ಮಣರಾವ್ ಅವರನ್ನು ಸಮಗ್ರವಾಗಿ ಗ್ರಹಿಸುವ ಪ್ರಯತ್ನವನ್ನು ನಾವು ಮಾಡಬೇಕಾಗಿದೆ. ಆಗ ಬಹುಶಃ ನಮ್ಮ ಅರಿವಿನ ವಿಸ್ತಾರ ಜಾಸ್ತಿ ಆಗತ್ತೆ, ನಮ್ಮ ತಿಳುವಳಿಕೆ ಜಾಸ್ತಿ ಆಗುತ್ತೆ, ಅಥವಾ ನಮ್ಮ ವ್ಯಕ್ತಿತ್ವಕ್ಕೆ ಹೊಸ ಹೊಸ ಅಂಶಗಳು ಸೇರ್ಕೊಳ್ತಾ ಹೋಗುತ್ತೆ.
ಎಲಿಯಟ್ ತುಂಬ ಒಂದು ಒಳ್ಳೆ ಮಾತು ಹೇಳ್ತಾನೆ, ಏನಂತಂದರೆ ಯಾವುದು ಶ್ರೇಷ್ಠ, ಯಾವುದು ಒಳ್ಳೆಯದು ಅಂತ ಅನಿಸಿದರೆ, ಯಾವುದನ್ನು ಕೇಳಿದರೆ, ಯಾವುದನ್ನು ಓದಿದರೆ, ಯಾವುದನ್ನು ನೋಡಿದರೆ ನಮ್ಮ ವ್ಯಕ್ತಿತ್ವಕ್ಕೆ ಹೊಸ ಅಂಶಗಳು ಸೇರ್ತು, ಏನೋ ಒಂಚೂರು ನಮ್ಮ ವ್ಯಕ್ತಿತ್ವಕ್ಕೆ ಸೇರ್ತು ಅಂತ ನಮಗನ್ಸುತ್ತೋ ಅಂಥದ್ದು ಶ್ರೇಷ್ಠವಾದದ್ದು, ಅಂಥದ್ದು ಒಳ್ಳೆಯದು ಅಂತ. ಲಕ್ಷ್ಮಣರಾವ್ ಅವರ ಸಮಗ್ರ ಸಾಹಿತ್ಯವನ್ನು ನಾವು ಓದಲಿಕ್ಕೆ ಸಾಧ್ಯ ಆಯಿತು ಅಂತಂದರೆ ಹೀಗೆ ನಮ್ಮ ವ್ಯಕ್ತಿತ್ವಕ್ಕೆ ಇತ್ಯಾತ್ಮಕವಾದ ಕೆಲವು ಅಂಶಗಳು ಸೇರಲಿಕ್ಕೆ ಸಾಧ್ಯ. ಹಾಗೆ ಅವರ ಕಾವ್ಯದ ಓದಿನಿಂದ ನಾನು ಶ್ರೀಮಂತನಾಗಿದ್ದೀನಿ, ಕೆಲವು ಸಂಗತಿಗಳನ್ನು ಪಡ್ಕೊಂಡಿದ್ದೀನಿ, ನನ್ನ ವ್ಯಕ್ತಿತ್ವ ಹಿಗ್ಗಿದೆ ಆ ಕಾರಣಕ್ಕಾಗಿ. ಹೀಗಾಗಿಯೇ ಲಕ್ಷ್ಮಣರಾವ್ ಅವರಿಗೆ ನಾನು ಆ ಕಾರಣಕ್ಕಾಗಿ ಕೃತಜ್ಞನಾಗಿದ್ದೀನಿ. ಹಾಡುವ ಗೀತೆಗಳ ಜೊತೆಗೆ ಕಾಡುವ ಕವಿತೆಗಳೂ ಇವೆ ಅನ್ನೋದು ಬಹಳ ಮುಖ್ಯವಾದ ಸಂಗತಿ. ಹಾಡುವ ಗೀತೆಗಳ ಜೊತೆಗೆ ಲಕ್ಷ್ಮಣರಾವ್ ಅವರಲ್ಲಿ ಕಾಡುವ ಕವಿತೆಗಳು ಇವೆ. ಆ ಬಗ್ಗೆ ಕೂಡ ನಾವು ಗಮನ ವಹಿಸಬೇಕಾಗಿದೆ ಅನ್ನೋದು ಬಹಳ ಮುಖ್ಯ ಅಂತ ಹೇಳಿ ಅನಿಸುತ್ತೆ. ಕನ್ನಡ ಕಾವ್ಯ ಪರಂಪರೆಯಲ್ಲಿ ಲಕ್ಷ್ಮಣರಾವ್ ಅವರನ್ನು ನಾವು ಹೇಗೆ ಗುರುತಿಸ್ತೀವಿ, ಹೇಗೆ ಕಂಡ್ಕೋಬೇಕು ಲಕ್ಷ್ಮಣರಾವ್ ಅವರನ್ನು, ಇದು ಕೂಡ ನಾವು ಎತ್ತಿಕೊಳ್ಬೇಕಾದ ಬಹಳ ಮುಖ್ಯವಾದ ಪ್ರಶ್ನೆ ಅಂತ ನನಗನ್ಸುತ್ತೆ. ಲಕ್ಷ್ಮಣರಾವ್ ಅಪ್ಪಟ ಆಧುನಿಕ ಕವಿ, ಪರಂಪರೆಯ ಜೊತೆಗೆ ಇವರಿಗೆ ಸಂಬಂಧವೇ ಇಲ್ಲ. ಅದರಲ್ಲೂ ಕನ್ನಡ ಕಾವ್ಯ ಪರಂಪರೆ, ನಾವು ಯಾವುದನ್ನು ಪ್ರಾಚೀನ ಕನ್ನಡ ಕಾವ್ಯ ಪರಂಪರೆ ಅಂತೀವೋ ಅದ್ರ ಜೊತೆ ಲಕ್ಷ್ಮಣರಾವ್ ಅವ್ರಿಗೆ ನಿಕಟ ಒಡನಾಟವೂ ಇಲ್ಲ, ಬಹುಶಃ ಆ ಬಗೆಯ ಆಸಕ್ತಿಯೂ ಇದ್ದ ಹಾಗಿಲ್ಲ. ಹೀಗಾಗಿ ಲಕ್ಷ್ಮಣರಾವ್ ಅಪ್ಪಟ ಆಧುನಿಕ ಕವಿ, ನಮ್ಮ ಕಾಲದ ಕವಿ ಅನ್ನೋದನ್ನು ನಾವು ಗಮನದಲ್ಲಿ ಇಟ್ಕೊಳ್ಳೋಕೆ ಸಾಧ್ಯ ಆಗಬೇಕು. ಲಕ್ಷ್ಮಣರಾವ್ ಅವರ ಅತ್ಯಾಪ್ತ ಗೆಳೆಯರಾದ ಎಚ್.ಎಸ್. ವೆಂಕಟೇಶ್ ಮೂರ್ತಿಯನ್ನು ಈ ಸಂದರ್ಭದಲ್ಲಿ ನಾವು ನೆನೆಸ್ಬೋದು. ಲಕ್ಷ್ಮಣರಾವ್ ಎಷ್ಟು ಆಧುನಿಕ ಕವಿಯೋ ಹಾಗೆಯೇ ಪರಂಪರೆಯಿಂದ ಒಂದು ರೀತಿ ಬಿಡುಗಡೆಯನ್ನು ಪಡೆಯೋ ಪ್ರಯತ್ನವನ್ನು ಅವರು ಮಾಡಿದವರು ಒಂದು ರೀತಿ. ಅವರ ಮೊದಲ ಕವನ ಸಂಕಲನದಲ್ಲೇ ಆ ಪ್ರಯತ್ನವನ್ನು ನಾವು ನೋಡ್ತೇವೆ, ಪರಂಪರೆಯಿಂದ ಬಿಡುಗಡೆಯನ್ನು ಪಡೆಯುವ ಪ್ರಯತ್ನವನ್ನು. ಹಾಗೆಯೇ ಇವರ ಗೆಳೆಯರಾದ ಎಚ್.ಎಸ್. ವೆಂಕಟೇಶ್ ಮೂರ್ತಿಯವರು ಪರಂಪರೆಯ ಜೊತೆ ನಿಕಟವಾದ ಒಡನಾಟವನ್ನು ಇಟ್ಕೊಂಡು ಪರಂಪರೆಯಿಂದ ಏನೇನು ಪಡಿಬೇಕೋ ಅದನ್ನು ಪಡೆಯೋಕ್ಕೆ ಪ್ರಯತ್ನ ಪಟ್ಟಂಥವರು. ಅದಕ್ಕೆ ನಾನು ಮೊದಲೇ ಹೇಳಿದ್ದು, ಲಕ್ಷ್ಮಣರಾವ್ ಮತ್ತು ವೆಂಕಟೇಶ್ ಮೂರ್ತಿ ಅತ್ಯಂತ ಆಪ್ತ ಗೆಳೆಯರು ನಿಜ ವ್ಯಕ್ತಿಗಳಾಗಿ, ಆದರೆ ಸ್ವಭಾವದಲ್ಲಿ, ಕಾವ್ಯರಚನಾ ರೀತಿಯಲ್ಲಿ, ಧೋರಣೆಯಲ್ಲಿ ಸಂಪೂರ್ಣ ವಿರುದ್ಧವಾದ ಅಥವಾ ಭಿನ್ನವಾದ ಸ್ವಭಾವದವರು ಅನ್ನೋದು ತುಂಬ ಕುತೂಹಲಕರವಾದ, ನಾವು ಗಮನಿಸಬೇಕಾದ ಸಂಗತಿ. ಹಾಗೆ ನೋಡಿದರೆ ಲಕ್ಷ್ಮಣರಾವ್ ಕಾವ್ಯ ಶುರು ಮಾಡಿದಾಗ ಅತ್ಯಂತ ಗಾಢವಾದ ಪ್ರಭಾವ ಇದ್ದಿದ್ದು ಅಡಿಗರದು. ಹಾಗೆಯೇ ಒಂದು ರೀತಿಯಲ್ಲಿ ಅಡಿಗರನ್ನು ಮುಖಾಮುಖಿಯಾಗ್ತಾ ಇದ್ದವರಾಗ ಯಾರು ಅಂದರೆ ನರಸಿಂಹಸ್ವಾಮಿ, ಕೆ.ಎಸ್. ನರಸಿಂಹಸ್ವಾಮಿ. ಕನ್ನಡ ಕಾವ್ಯ ಪರಂಪರೆಯನ್ನು ನೀವು ಆಧುನಿಕ ಕಾವ್ಯ ಪರಂಪರೆಯನ್ನು ನೋಡಿದರೆ ಇವರಿಬ್ಬರೂ ಎರಡು ಮಾದರಿಗಳು. ಅಡಿಗರದ್ದು ಒಂದು ಮಾದರಿ, ನರಸಿಂಹಸ್ವಾಮಿಯವ್ರದ್ದು ಇನ್ನೊಂದು ಮಾದರಿ. ಅಡಿಗರದು ಮಹತ್ವಾಕಾಂಕ್ಷೆಯ ಮಾದರಿ, ಕೆಳಕ್ಕೆ ತಳಕ್ಕೆ ಗುದ್ದಲಿಯೊತ್ತಿ ಕುಕ್ಕಿದರೆ ಕಂಡೀತು ಗಿರಿ ಮೆರೆಯುವ ಚಿನ್ನದದಿರು. ಆಳಕ್ಕಗಿಬೇಕು ಅಂತ, ಆಳಕ್ಕಗದಾಗಲೇ ನಮಗೆ ಚಿನ್ನದ ಅದಿರು ಸಿಗುವಂಥದ್ದು, ಮೇಲ್ಪದದಾಗದ್ರೆ ಏನು ಸಿಗೋದಿಲ್ಲ ಅನ್ನುವಂಥದ್ದು ಅಡಿಗರ ಕಾವ್ಯದ ಪರಿಕಲ್ಪನೆ, ಅಡಿಗರ ಮಹತ್ವಾಕಾಂಕ್ಷೆ. ಆದರೆ ನರಸಿಂಹಸ್ವಾಮಿಯವರು ಹಾಗಲ್ಲ. ಅಗೆದಾಗ ನಕ್ಕದ್ದು ನುಣುಪು ಕುಂಕುಮ ಭೂಮಿ. ಒಬ್ಬ ಬೇಸಾಯಗಾರನ ರೀತಿಯವರು ನೇಗಿಲಲ್ಲಿ ಉತ್ತು ಮೇಲ್ಗಡೆ ಬಿತ್ತವನ್ನು ಬೀಜಿದ್ರೆ ಬೆಳೆದು ಬಿಡುತ್ತೆ ಸಾಕು ಅಂತ, ಆಳಕ್ಕೆ ಅಗೆಬೇಕಾದ ಅಗತ್ಯ ಇಲ್ಲ ಅಂತ. ಅಗೆದಾಗ ನಕ್ಕದ್ದು ನುಣುಪು ಕುಂಕುಮ ಭೂಮಿ. ನೋಡಿ ನರಸಿಂಹಸ್ವಾಮಿಯವರ ಪರಿಕಲ್ಪನೆ ಹೇಗಿದೆ. ಆದ್ದರಿಂದ ನರಸಿಂಹಸ್ವಾಮಿಯವರ ಪರಿಕಲ್ಪನೆ ಬೇಸಾಯಗಾರನ ಪರಿಕಲ್ಪನೆ, ಆಳಕ್ಕೆ ಅಗಿಬೇಕಾಗಿಲ್ಲ ಅಂತ. ಅಡಿಗರ ಪರಿಕಲ್ಪನೆ ಗಣಿ ಕೆಲಸ ಮಾಡೋವರ ಪರಿಕಲ್ಪನೆ, ಆಳಕ್ಕೆ ಅಗಿಬೇಕು ಅಂತ ಹೇಳಿ. ಇವರಿಬ್ಬರನ್ನೂ ಲಕ್ಷ್ಮಣರಾವ್ ಮುಖಾಮುಖಿ ಆಗ್ತಾರೆ ಅನ್ನೋದು ಬಹಳ ಇಂಪಾರ್ಟೆಂಟು. ಇಬ್ಬರು ಕನ್ನಡ ಕಾವ್ಯದ ಮೇಲೆ ಭಿನ್ನ ರೀತಿಯಲ್ಲಿ ಗಾಢವಾದ ಪ್ರಭಾವವನ್ನು ಬೀರಿದಂಥವರು. ಇವರಿಬ್ಬರನ್ನು ಹೇಗೆ ಎದುರಿಸ್ತಾರೆ ನೋಡಿ. ಹಾಗಾದ್ರೆ ಲಕ್ಷ್ಮಣರಾವ್ ಏನಾಗುತ್ತೆ? ಅಗೆದಾಗ ಕಂಡದ್ದು ಲಕ್ಷ್ಮಣರಾವ್ಗೆ, ಅಗೆದಾಗ ಕಂಡದ್ದು ಇಷ್ಟುದ್ದ ಬಂಡೆ. ಒಬ್ಬರಿಗೆ ಆಳವಾಗಿ ಅಗದ್ರೆ ಗೆರೆ ಮೆರೆಯುವ ಚಿನ್ನದೆದುರು ಕಂಡ್ರೆ, ಇನ್ನೊಬ್ಬರಿಗೆ ನುಣುಪು ಕುಂಕುಮ ಭೂಮಿ ಕಂಡ್ರೆ, ಲಕ್ಷ್ಮಣರಾವ್ ಕಾಣುವಂಥದ್ದು ಅಗೆದಾಗ ಕಂಡದ್ದು ಕಲ್ಲು ಬಂಡೆ. ಸೊ ಈ ಮೂರು ಪರಿಕಲ್ಪನೆಗಳನ್ನು ರೂಪಕವಾಗಿ ನಾವು ತಗೊಂಡ್ರೆ ಲಕ್ಷ್ಮಣರಾವ್ ಹೇಗೆ ನರಸಿಂಹಸ್ವಾಮಿಯಿಂದನೂ ಭಿನ್ನರಾಗ್ತಾರೆ, ಅಡಿಗರಂದೂ ಭಿನ್ನರಾಗ್ತಾರೆ, ತಮ್ಮದೇ ಹಾದಿಯನ್ನು ಕಂಡುಕೊಳ್ಳುವ ಪ್ರಯತ್ನವನ್ನು ಮಾಡ್ತಾರೆ ಅನ್ನೋದನ್ನು ನಾವು ಗುರುತಿಸ್ಬೋದು. ಹೆಚ್ಚು ವಿವರಗಳಿಗೆ ನಾನು ಹೋಗೋದಿಲ್ಲ. ಬಹುಶಃ ಇದು ಕನ್ನಡ ಕಾವ್ಯ ಸಂದರ್ಭದಲ್ಲಿ ಒಂದು ಮಹತ್ವದ ವಾಗ್ವಾದಕ್ಕೆ ಕಾರಣವಾಗಬಹುದಾದ ಸಂಗತಿ ಅಂತ ಹೇಳಿ ನಾನು ಭಾವಿಸ್ತೇನೆ. ಹೀಗಾಗಿಯೇ ಅವರ ಶೈಲಿಯು ಕೂಡ ಅತ್ಯಂತ ಆಧುನಿಕವಾದದ್ದು. ಅನಂತಮೂರ್ತಿ ಒಂದು ಮಾತನ್ನು ಹೇಳ್ತಾರೆ, ಆಡು ಮಾತು ಅಂತ. ಆಡುವ ಮಾತು, ಕನ್ನಡ ಹೇಗಿರಬೇಕು ಅಂದರೆ, ನಮ್ಮ ಕಾವ್ಯ ಮಾತು ಹೇಗಿರಬೇಕು ಅಂದರೆ ಆಡುವ ಮಾತಾಗಿರಬೇಕು ಅಂತ. ಆಡು ಅನ್ನೋದನ್ನು ಎರಡರ್ಥದಲ್ಲಿ ನಾವು ಬಳಸ್ತಾ ಇದ್ದೀವಿ ಅಂತ. ಒಂದು, ಭಾಷೆಯ ಜೊತೆ ನಾವು ಆಟವನ್ನು ಆಡಬೇಕು ಅಂತ. ಬೇಂದ್ರೆ ಇದನ್ನು ಅತ್ಯಂತ ಸಮರ್ಥವಾಗಿ ಮಾಡಿದರು, ಭಾಷೆಯ ಜೊತೆ ಆಟವಾಡುವಂಥದ್ದು. ಹಾಡುವ ರೀತಿಗೂ ಆಡುವ ರೀತಿಗೂ ಬಹಳ ವ್ಯತ್ಯಾಸ ಇದೆ. ಹಾಡು ಮೈಮರೆಸುವಂಥದ್ದು, ಆಡುವಂಥದ್ದು ನಿಮ್ಮ ಚಿಂತನೆಗೆ ಹಚ್ಚುವಂಥದ್ದು, ವಾಗ್ವಾದಕ್ಕೆ ಕಾರಣವಾಗುವಂಥದ್ದು. ಸೊ ಹೀಗಾಗಿ ಲಕ್ಷ್ಮಣರಾವ್ ಅವರದು ಹಾಡುವ ಭಾಷೆ ಅಲ್ಲ, ಆಡುವ ಭಾಷೆ. ಇದು ನಾವು ನೆನಪಲ್ಲಿಟ್ಕೊಂಡು ಬೇಕಾದ ಸಂಗತಿ ಇದು. ಆದರೆ ಈ ಹಾಡು ಹಾಡಾಗೋದು ಸರಿಯೇ, ಅದು ತಪ್ಪು ಸರಿ ಪ್ರಶ್ನೆ ಅಲ್ವೇ ಅಲ್ಲ. ಬಟ್ ಲಕ್ಷ್ಮಣರಾವ್ ಅವರ ಭಾಷೆ ಕನ್ನಡ ಕಾವ್ಯ ಪರಂಪರೆಯನ್ನು ನೋಡಿದರೆ ಎರಡು ಮಾದರಿಗಳನ್ನು ನಾವು ಕಾಣ್ತೇವೆ. ಒಂದು ಆಡುವ ಭಾಷೆ, ಇನ್ನೊಂದು ಹಾಡುವ ಭಾಷೆ. ಸೊ ಲಕ್ಷ್ಮಣರಾವ್ ಈ ಹಾಡುವ ಪರಂಪರೆಗೆ ಸೇರಿದವರಲ್ಲ. ಹಾಗೆ ನೋಡೋಕೆ ಹೋದರೆ ವೆಂಕಟೇಶ್ ಮೂರ್ತಿಯವರು ಸ್ವಲ್ಪ ಮಟ್ಟಿಗೆ ಹಾಡುವ ಭಾಷೆ, ಹಾಡುವ ಕನ್ನಡ ಅವರದು. ಲಕ್ಷ್ಮಣರಾವ್ ಅವರದು ಆಡುವ ಕನ್ನಡ. ಈ ಹಾಡುವ ಕನ್ನಡಕ್ಕೂ ಆಡುವ ಕನ್ನಡಕ್ಕೂ ಇರೋ ವ್ಯತ್ಯಾಸ ಇದೆಯಲ್ಲ, ತುಂಬ ಮಹತ್ವದ್ದು ಅಂತ ಹೇಳಿ ನಾನು ಅಂದ್ಕೊಂಡಿದ್ದೀನಿ. ಸೊ ಹೀಗಾಗಿ ಒಂದು ರೀತಿ ಲಕ್ಷ್ಮಣರಾವ್ ಮುಕ್ತ ಛಂದಸ್ಸಿಗೆ ಸೇರಿದಂಥವರು. ಮುಕ್ತ ಛಂದಸ್ಸು ಅಂತಂದರೆ ಲಯ, ಪ್ರಾಸ ಇವೆಲ್ಲ ಇರುವಂಥದ್ದಲ್ಲ ಅನ್ನುವ ಪರಿಕಲ್ಪನೆ ಅಲ್ಲ. ನಮ್ಮಲ್ಲಿ ಬಹಳಷ್ಟು ಜನ ನವ್ಯಕಾವ್ಯದ ನಂತರದಲ್ಲಿ ಈ ಪರಿಕಲ್ಪನೆಯನ್ನು ಬಳಸ್ಕೊಂಡ್ರು. ಹೇಗೆಂದರೆ ಛಂದಸ್ಸೇ ಇರಬೇಕಾಗಿಲ್ಲ ಅಂತ. ಒಂದು ರೀತಿ ನ್ಯೂಸ್ ಪೇಪರ್ನ ಒಂದು ಸೆಂಟೆನ್ಸನ್ನು ಕಟ್ ಮಾಡಿಟ್ಟರೆ ಕಾವ್ಯ ಅನ್ನುವ ಪರಿಕಲ್ಪನೆ ಎಷ್ಟರ ಮಟ್ಟಿಗೆ ರೂಢಿಗೆ ಬರ್ತವೆ ಅಂತಂದರೆ, ಇತ್ತೀಚೆಗಂತೂ ಕೆಲವು ಪದ್ಯವನ್ನು ಓದೋದು ಕೂಡ ನಂಗೆ ಕಷ್ಟ ಆಗುತ್ತೆ, ಅದು ಹೇಗೆ ಅದನ್ನು ಪದ್ಯ ಅಂತ ಅನ್ಬೇಕು ಅಂತ ಹೇಳಿ. ಅದರಿಂದ ಲಯವಿಲ್ಲದ ಒಂದು ರೀತಿ ಛಂದಸ್ಸಿಲ್ಲದ ಕಾವ್ಯವನ್ನು ಓದುವ ಹಿಂಸೆಗಿಂತ ಮತ್ತೊಂದು ಹಿಂಸೆ ಬೇಡ ಅಂತ ಹೇಳನ್ಸುತ್ತೆ. ಕಾವ್ಯದ ಸೊಗಸಿರೋದೇ ಛಂದಸ್ಸಲ್ಲಿ ರೀ, ಲಯದಲ್ಲಿ. ಆ ಲಯವನ್ನು ಬಿಟ್ಟಂಥ ಸಾಲುಗಳಿದೆಯಲ್ಲ, ಆ ಸಾಲುಗಳಿಗೆ ಒಂದು ರೀತಿ ಅದನ್ನು ಕಾವ್ಯ ಅಂತ ಕರೆಯೋದು ಕೂಡ ಕಷ್ಟ. ಲಕ್ಷ್ಮಣರಾವ್ ಹೀಗೆ ಒಂದು ರೀತಿಯಲ್ಲಿ ಎರಡು ಸಂಗತಿಗಳನ್ನು ಅವ್ರು ಮಾಡಿದರು. ಒಂದು, ಈ ಆಡುವ ಕನ್ನಡವನ್ನು ಕಾವ್ಯವಾಗಿ ರೂಪಾಂತರಿಸಿದ್ದು ಒಂದು ಸಂಗತಿ ಆಯಿತು ಅಂತಂದರೆ, ಮತ್ತೊಂದು ನವ್ಯದಿಂದ ಬಿಡುಗಡೆಯನ್ನು ಪಡೆಯುವ ಹಂಬಲದಲ್ಲಿ ನವ್ಯದ ಸಂಕೀರ್ಣತೆಯನ್ನು ಅವರು ಬಿಟ್ಕೊಡುವ ಪ್ರಯತ್ನವನ್ನು ಮಾಡಿದರು. ಸಂಕೀರ್ಣತೆಯ ಕಾವ್ಯದ ಸತ್ವ ಶಕ್ತಿ ಎನ್ನುವ ಒಂದು ಸಂದರ್ಭದಲ್ಲಿ ಸಂಕೀರ್ಣವಾದದ್ದನ್ನು ಸರಳವಾಗಿ ಹೇಳಬಹುದು ಅನ್ನೋದನ್ನು ಲಕ್ಷ್ಮಣರಾವ್ ತೋರಿಸ್ಕೊಟ್ರು. ಲಕ್ಷ್ಮಣರಾವ್ ಅವರ ಯಾವ ಪದ್ಯ ಕೂಡ ಅರ್ಥ ಆಗೋದಿಲ್ಲ ಅನ್ನೋ ಪ್ರಶ್ನೆಯೇ ಇಲ್ಲ. ಲಕ್ಷ್ಮಣರಾವ್ ಯಾಕೆ ನಮಗೆ ಪ್ರಿಯರಾಗ್ತಾರೆ ಅಂತಂದರೆ, ಲಕ್ಷ್ಮಣರಾವ್ ಅತ್ಯಂತ ಗಹನವಾದ ಸಂಕೀರ್ಣವಾದ ಸಂಗತಿಗಳನ್ನು ಕೂಡ ನಮಗೆ ಅರ್ಥವಾಗುವ ಹಾಗೆ, ಹೃದಯಕ್ಕೆ ತಟ್ಟುವ ಹಾಗೆ ಹೇಳುವ ಸಾಮರ್ಥ್ಯವನ್ನು ಲಕ್ಷ್ಮಣರಾವ್ ಪಡ್ಕೊಂಡ್ರು ಅನ್ನೋದು ಬಹಳ ಇಂಪಾರ್ಟೆಂಟು. ಆದರೆ ನವ್ಯದ ವ್ಯಂಗ್ಯವನ್ನು, ವಿಡಂಬನೆಯನ್ನು, ನವ್ಯದ ವೈಚಾರಿಕತೆಯನ್ನು ಬಿಟ್ಕೊಟ್ಲಿಲ್ಲ. ಈ ಟ್ರಾನ್ಸ್ಫಾರ್ಮೇಷನ್ ಇದೆಯಲ್ಲ, ಬಹಳ ಮುಖ್ಯವಾದದ್ದು. ಹಾಗೆ ನೋಡಿದರೆ ಪ್ರಾರಂಭದಲ್ಲಿ ಇವರು ತುಂಬ ಪ್ರಭಾವಿಯಾದದ್ದು ನವ್ಯದ ಸಂದರ್ಭದಲ್ಲೇ. ಲಂಕೇಶರ ಇವರ ಗೋಪಿ ಮತ್ತು ಗಾಂಡಲಿನ ನೋಡಿದರೆ ಗೊತ್ತಾಗತ್ತೆ. ಆಗಿನ್ನ ಅಕ್ಷರ ಹೊಸ ಕಾವ್ಯ ಅನ್ನೋದು ಕನ್ನಡ ಕಾವ್ಯ ಪರಂಪರೆಯಲ್ಲಿ ಬಹಳ ಮುಖ್ಯವಾದ ಒಂದು ಘಟ್ಟ, ಅದು ಬಹಳ ಮುಖ್ಯವಾದ ಒಂದು ಸಂಕಲನ ಅದು ಅಕ್ಷರ ಹೊಸ ಕಾವ್ಯ. ಕನ್ನಡ ಕಾವ್ಯ ಪರಂಪರೆ, ಆಧುನಿಕ ಕನ್ನಡ ಕಾವ್ಯ ಪರಂಪರೆಯನ್ನು ಪ್ರತಿನಿಧಿಸುವಂಥದ್ದು.
ಅದರಲ್ಲಿ ಸೇರೋದೇ ಒಂದು ಮಹತ್ವದ ಸಂಗತಿ ಅಂತ ಆ ಕಾಲದ ಕವಿಗಳು ಭಾವಿಸಿದರು. ಲಕ್ಷ್ಮಣರಾವ್ದು ಒಂದು ಸಂಕಲನ ಕೂಡ ಬಂದಿರಲಿಲ್ಲ. ಕೆಲವು ಪದ್ಯಗಳನ್ನು ಮಾತ್ರ ಲಕ್ಷ್ಮಣರಾವ್ ಬರೆದಿದ್ದು. ಆದರೆ ಅಕ್ಷರ ಹೊಸ ಕಾವ್ಯದಲ್ಲಿ ಲಕ್ಷ್ಮಣರಾವ್ ಸ್ಥಾನವನ್ನು ಪಡ್ಕೊಂಡ್ರು. ಬಹಳ ಮುಖ್ಯವಾದ ಸಂಗತಿ ಅದು. ಆಗ ಅನಂತಮೂರ್ತಿ ಲಕ್ಷ್ಮಣರಾವ್ ವಿರೋಧವಾದ ನೆಲೆಯಲ್ಲಿ, ಲಕ್ಷ್ಮಣರಾವ್ ವಿರೋಧಿಸುವ ನೆಲೆಯಲ್ಲಿ ಡ್ಯಾಂಡಿ ಅನ್ನುವ ಒಂದು ಪದವನ್ನು ಬಳಸಿದರು. ಆಗ ಹಿಪ್ಪಿ ಮತ್ತು ಡ್ಯಾಂಡಿ ಅಂತ ಒಂದು ದೊಡ್ಡ ವಾಗ್ವಾದವೇ ನಡೀತು. ಈ ಎರಡು ಪರಿಕಲ್ಪನೆಗಳು, ಹಿಪ್ಪಿ ಮತ್ತು ಡ್ಯಾಂಡಿ ಅನ್ನುವಂಥ ಎರಡು ಪರಿಕಲ್ಪನೆಗಳು. ಈ ಡ್ಯಾಂಡಿ ಅಂತಂದರೆ ಒಂದು ರೀತಿ ತೋರುಗಾರಿಕೆ. ಆ ತೋರುಗಾರಿಕೆಯ ನೆಲೆಯಲ್ಲಿ ಎನ್ನುವ ಅರ್ಥದಲ್ಲಿ ಡ್ಯಾಂಡಿಯನ್ನು ಹಿಪ್ಪಿ ಅನ್ನೋದಕ್ಕೆ ಪರ್ಯಾಯವಾಗಿ ಬಳಸಿದಂಥದ್ದು. ಆದರೆ ಕ್ರಮೇಣ ಅನಂತಮೂರ್ತಿ ಹೇಳ್ತಾರೆ, ಇಲ್ಲ, ತೋರುಗಾಣಿಕೆಯ ಕಾವ್ಯ ಅಲ್ಲ ಇದು ಅಂತ ಹೇಳಿ ಅನಂತಮೂರ್ತಿ ತಮ್ಮನ್ನು ತಾವು ತಿದ್ಕೊಳ್ಳುವಂಥದ್ದನ್ನು ನಾವು ಗಮನಿಸ್ತೀವಿ. ಇನ್ನೊಂದು 10 ನಿಮಿಷ ಮುಗಿಸ್ತೀನಿ. ಯಾಕೆಂದರೆ ಲಕ್ಷ್ಮಣರಾವ್ ಬಗ್ಗೆ ನಾವು ಇಷ್ಟೆಲ್ಲ ಹೇಳದೇ ಇದ್ದರೆ ಒಂದು ರೀತಿ ಲಕ್ಷ್ಮಣರಾವ್ ಅವರನ್ನು ರೂಢಿಗಿಂತ ನಾವು ಭಿನ್ನವಾಗಿ ನೋಡೋಕ್ಕೆ ಸಾಧ್ಯ ಆಗಬೇಕು ಅನ್ನೋ ಕಾರಣಕ್ಕಾಗಿ ನಾನು ಇಷ್ಟೆಲ್ಲ ಸಂಗತಿಯನ್ನು ನಾನು ಚರ್ಚೆ ಮಾಡಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ. ಲಕ್ಷ್ಮಣರಾವ್ ಕಾವ್ಯ ಜಗತ್ತಿನಲ್ಲಿ 4 ಜಗತ್ತುಗಳನ್ನು ನಾವು ಕಾಣ್ತೇವೆ. ಒಂದು ಅಪ್ಪನ ಪರಂಪರೆಯ ಜಗತ್ತು, ಇದು ಬಹಳ ಮುಖ್ಯವಾದದ್ದು, ಪ್ರಾರಂಭದಲ್ಲೇ ಅದನ್ನು ನಾವು ನೋಡ್ತೀವಿ. ಇನ್ನೊಂದು ಅಮ್ಮನ ಭಾವ ಜಗತ್ತು, ಮತ್ತೊಂದು ಶಕುನ ಜೀವನೋತ್ಸಾಹದ ಜಗತ್ತು. ಶಕು ಅವಳ ಒಬ್ಬ ಪ್ರೇಮಿ, ಅವಳ ಜೀವನೋತ್ಸಾಹದ ಜಗತ್ತು. ನಾಲ್ಕನೇದು ಸುಬ್ಬಾ ಭಟ್ಟರ ಮಗಳ ಜಗತ್ತು. ಈ 4 ಜಗತ್ತುಗಳನ್ನು ಪ್ರಧಾನವಾಗಿ ನಾವು ನೋಡ್ತೇವೆ. ಅಪ್ಪನ ಜಗತ್ತು, ಅಪ್ಪನ ಪರಂಪರೆಯ ಜಗತ್ತದು, ಅದರಿಂದ ಬಿಡುಗಡೆ ಪ್ರಯತ್ನ ಮಾಡುವಂಥದ್ದು. ಅಮ್ಮನ ಭಾವ ಜಗತ್ತು, ಅಲ್ಲೂ ಕೂಡ ಬಿಡುಗಡೆ ಪಡೆಯುವ ಪ್ರಯತ್ನವನ್ನೇ ಅವರು ಮಾಡ್ತಾರೆ. ಒಂದು ರೀತಿಯಲ್ಲಿ ಗಾಳಕ್ಕೆ ಸಿಕ್ಕಿದ ಮೀನು ನಾನು ಅನ್ನುವಂಥದ್ದು ಆ ಪರಿಕಲ್ಪನೆ. ಎದೆಯಾಳದ ಅಮ್ಮ ಆದರೂ ಕೂಡ ಗಾಳಕ್ಕೆ ಸಿಕ್ಕಿದ ಮೀನು ಅನ್ನುವ ರೀತಿಯಲ್ಲಿ ಚಡಪಡಿಸುವ ರೀತಿ ಇದೆಯಲ್ಲ, ಅದು ಭಾವ ಜಗತ್ತು. ಇನ್ನೊಂದು ಶಕುವಿನ ಜೀವನೋತ್ಸಾಹದ ಜಗತ್ತು, ಇನ್ನೊಂದು ಸುಬ್ಬಾ ಭಟ್ಟರ ಮಗಳ ರಕ್ಷಣೆಯ ಜಗತ್ತದು ಒಂದು ರೀತಿಯಲ್ಲಿ. ಲಕ್ಷ್ಮಣರಾವಾದ ಕ್ರಮೇಣ ಬದಲಾವಣೆ ಅಂದರೆ ಮೇಲ್ನೋಟಕ್ಕೆ ನಮಗೇನನ್ಸುತ್ತೆ ಅಂತಂದರೆ ಲಕ್ಷ್ಮಣರಾವ್ ಈ ರೀತಿ ಉಲ್ಲಂಘನೆಯನ್ನು ಮಾಡಿದವರು. ಬಹುಶಃ ಗೋಪಿ ಮತ್ತು ಗಾಂಡಲಿನ ಅಂತ ಪದ್ಯ ಬಂದ ಮೇಲೆ ಅದರ ಕಡೆಯ ಭಾಗವನ್ನು ಮರೆತು ಅದನ್ನು ನಾವು ಬಹಳ ಸಾರಿ ಅದನ್ನು ಎಂಜಾಯ್ ಮಾಡಿದಾಗ ಕಾಣಿಸುತ್ತೆ. ಅಲ್ಲಿ ನಮಗೆ ಗಾಂಡಲಿನ ಆ ವೈಭವ, ಆ ಚಂದ ಮುಖ್ಯ ಆಗತ್ತೆ ಹೊರತು ಅದನ್ನು ಎಂಜಾಯ್ ಮಾಡ್ತವೆ ಹೊರತು, ಆದರೆ ಕವನದ ಬಹಳ ಮುಖ್ಯವಾದ ಜೀವದ್ರವ್ಯ ಭಾಗ ಯಾವುದು ಅಂತಂದರೆ ಕಡೆಯ ಭಾಗ, ಹಾ ವೆಂಕಟಲಕ್ಷ್ಮಿ ಅಂತ ಹೇಳಿ ಅವನು ಜಾರಿ ಬಿದ್ದನೋ ಅಥವಾ ಅಡ್ಡ ಬಿದ್ದನೋ ಅನ್ನೋದಿದೆಯಲ್ಲ, ಅದು ಕವನದ ಸತ್ವ ಅದು. ಇವತ್ತು ನಾನು ಮೊನ್ನೆ ಮೊನ್ನೆ ಓದ್ತಿರುವಾಗ ನನಗೆ ಈ ವೆಂಕಟಲಕ್ಷ್ಮಿ ಅನ್ನೋ ಪದನೇ ಯಾಕೆ ಆ ಹೆಸರೇ ಯಾಕೆ ಬಂತು ಅಂತಂದರೆ, ಲಕ್ಷ್ಮಣರಾವ್ ತಾಯಿ ಹೆಸರು ಕೂಡ ವೆಂಕಟಲಕ್ಷ್ಮಿ ಅನ್ನೋದು ಕೇವಲ ಕಾಕತಾಳೀಯ ಅಲ್ಲ ಅನ್ನೋದನ್ನು ನೆನಪಲ್ಲಿಟ್ಕೋಬೇಕು. ಇನ್ಯಾವುದೇ ಹೆಸರನ್ನು ಅಲ್ಲಿ ಅವರು ಬಳಸ್ಬೋದಾಗಿತ್ತು, ಆದರೆ ವೆಂಕಟಲಕ್ಷ್ಮಿ ಅನ್ನೋ ಆ ಹೆಸರಿದೆಯಲ್ಲ, ಬಹುಶಃ ಹೆಣ್ಣು ಅನ್ನುವಾಗ ತಾಯಿ ಎನ್ನುವ ಪರಿಕಲ್ಪನೆ ಕೂಡ ಅವರ ಆಳದಲ್ಲಿದೆ ಅನ್ನುವಂಥದ್ದು. ಅಂದರೆ ಈ ಸಂದಿಗ್ಧ ಇದೆಯಲ್ಲ, ಒಂದು ಕಡೆ ಗಾಂಡಲಿನ, ಇನ್ನೊಂದು ಕಡೆ ವೆಂಕಟಲಕ್ಷ್ಮಿ. ಈ ಸಂದಿಗ್ಧತೆ ಉದ್ದಕ್ಕೂ ಅವರನ್ನು ಕಾಣ್ಕೊಂಡು ಬಂದಿರುವಂಥದ್ದು. ಗಾಂಡಲಿನಲ್ಲೂ ತಲ್ಲೀನಲಾಗೋಕೆ ಅವ್ರಿಗೆ ಸಾಧ್ಯ ಆಗೋದಿಲ್ಲ, ವೆಂಕಟಲಕ್ಷ್ಮಿಯನ್ನು ಒಪ್ಕೊಳ್ಳೋಕೆ ಅವ್ರಿಗೆ ಸಾಧ್ಯ ಆಗೋದಿಲ್ಲ. ಅವರ ಕಾವ್ಯದ ಉದ್ದಕ್ಕೂ ಈ ಸಂದಿಗ್ಧತೆಯನ್ನು ಕಾಣ್ತೇವೆ. ಇದನ್ನೇ ಅವರ ಕಾವ್ಯದಲ್ಲಿ ಬಹಳ ಪ್ರಧಾನವಾಗಿ ಉದ್ದಕ್ಕೂ ಕಾಣುವಂಥದ್ದು. ಶಕುವಿನ ಜೀವನೋತ್ಸಾಹದ ಜಗತ್ತು. ಅವರೊಂದು ಕಡೆ ಹೇಳ್ತಾರೆ, ಅಪ್ಪ ಅಮ್ಮ ಅಣ್ಣ ತಂಗಿ ಇವರೆಲ್ಲರ ಪ್ರೀತಿಯ ಕೋತ ನಿನ್ನೊಬ್ಬಳಿಂದ ತುಂಬಲು ಆದೀತ. ಎಷ್ಟು ಚೆನ್ನಾಗಿದೆ ಈ ಸಾಲು ನೋಡಿ. ಅಣ್ಣ ಅಮ್ಮ ತಮ್ಮ ತಂಗಿ ಇವರೆಲ್ಲರ ಪ್ರೀತಿಯ ಕೋತ ನಿನ್ನೊಬ್ಬಳಿಂದ ತುಂಬಲು ಆದೀತ. ಈ ಪ್ರಶ್ನೆಗೆ ಲಕ್ಷ್ಮಣರಾವ್ಗೆ ಉತ್ತರ ಸಿಗೋದಿಲ್ಲ ಅಂತ ಅಥವಾ ಸಿಕ್ತು ಅಂತ ಹೇಳಿ ನಾನು ಭಾವಿಸೋದಿಲ್ಲ. ಲಕ್ಷ್ಮಣರಾವ್ ಅವರ ಕಾವ್ಯದ ಬೆಳವಣಿಗೆನ ಹೆಚ್ಚು ಹೋಗೋದಿಲ್ಲ, ಇದೊಂದು ಮಾತು ಹೇಳಿ ನಾನು ಮುಗಿಸ್ತೀನಿ. ಲಕ್ಷ್ಮಣರಾವ್ ಅವರ ಕಾವ್ಯ ಜಗತ್ತಿನಲ್ಲಿ ಕಡೆಗೆ ಯಾವುದು ಅಂತಂದರೆ, ಉಳಿದ ಮೂರು ಜಗತ್ತು ಉಳಿಯುತ್ತೆ ಅವ್ರಿಗೆ, ಆದರೆ ಶಕುವಿನ ಜಗತ್ತು ಕಾಣೆಯಾಗ್ಬಿಡುತ್ತೆ. ಕಡೆಯ ಪದ್ಯಗಳಲ್ಲಿ ನಾವು ಗಮನಿಸಿದರೆ ಇತ್ತೀಚಿನ ಪದ್ಯದಲ್ಲಿ ಅಮ್ಮನ ಜಗತ್ತು ಉಳಿಯುತ್ತೆ, ತಂಗಿ ಜಗತ್ತು ಉಳಿಯುತ್ತೆ, ತಂಗಿ ಇವರೆಲ್ಲ ಜಗತ್ತು ಹೆಂಡತಿಯ ಜಗತ್ತು ಉಳಿಯುತ್ತೆ, ಮಗಳ ಜಗತ್ತು ಉಳಿಯುತ್ತೆ. ಧನ್ಯವಾದ ಹೆಣ್ಣು ಅಂತ ಹೇಳುವಾಗ ಅವರು ತಾಯಿಗೆ ಧನ್ಯವಾದವನ್ನು ಹೇಳ್ತಾರೆ, ತಂಗಿ ಇವರಿಗೆಲ್ಲ ಧನ್ಯವಾದವನ್ನು ಹೇಳ್ತಾರೆ, ಹೆಂಡತಿಗೆ ಧನ್ಯವಾದವನ್ನು ಹೇಳ್ತಾರೆ, ಮಗಳಿಗೆ ಧನ್ಯವಾದವನ್ನು ಹೇಳ್ತಾರೆ. ಶಕು ಎಲ್ಲೋದ್ಲು? ಶಕು ಕಾಣೆಯಾಗಿ ಹೇಳಿ. ಮತ್ತೆ ಲೋಲಿಟ ಅಂತನ್ನುವಾಗ ಆ ಲೋಲಿಟ ಮತ್ತೆ ಕಾಣಿಸ್ಕೊಳ್ತಾಳೆ, ಮತ್ತೆ ಅವಳು ಬರ್ತಾಳೆ. ಆದರೆ ಸ್ವೀಕರಿಸೋಕೆ ಕಾವ್ಯನಾಯಕ ಸಿದ್ಧ ಇದ್ದಾನ ಅಂತಂದರೆ ಸಿದ್ಧ ಇದ್ದಾಗ ಅನ್ನಿಸ್ತಾ ಇಲ್ಲ. ಅದನ್ನು ಉಳಿಸಿಕೊಳ್ಳುವ ಪ್ರಯತ್ನವನ್ನು ಆತ ನಿರಂತರವಾಗಿ ಮಾಡ್ತಿರೋ ಹಾಗೆ ಅನಿಸುತ್ತೆ. ಹೀಗೆ ಲಕ್ಷ್ಮಣರಾವ್ ಜಗತ್ತಿನಲ್ಲಿ ಯಾವುದು, ಹೇಗೆ, ಏನು ಅನೇಕ ಸಂದಿಗ್ಧತೆಗಳನ್ನು ನಾವು ಕಾಣ್ತಾ ಹೋಗ್ತೀವಿ. ಒಂದು ರೀತಿ ಲಕ್ಷ್ಮಣರಾವ್ ಹೇಗೆ ಅಂತಂದರೆ, ಅವರ ಕಾವ್ಯ ಉಂಡು ಉಪವಾಸಿ ಬಳಸಿ ಬ್ರಹ್ಮಚಾರಿ ಅನ್ನುವಂಥ ಒಂದು ಮಾತು ನಮ್ಮಲ್ಲಿದೆ. ಹೀಗಾಗಿ ಲಕ್ಷ್ಮಣರಾವ್ ಉಂಡು ಉಪವಾಸಿ ಬಳಸಿ ಬ್ರಹ್ಮಚಾರಿ ಆ ರೀತಿಯಲ್ಲಿ ನನಗೆ ಕಾಣ್ತಾರೆ ಅಂತ ಅನಿಸುತ್ತೆ. ಹೀಗಾಗಿ ನಮ್ಮಲ್ಲಿ ಲೋಹಿಯ ತುಂಬ ಒಂದು ಸೊಗಸಾದ ಒಳ್ಳೆಯ ಲೇಖನ, ನೀವು ಓದಲೇಬೇಕಾದ ಲೇಖನ ಏನು ಅಂದರೆ ರಾಮ ಕೃಷ್ಣ ಶಿವ ಅಂತ ಹೇಳಿ ಲೋಹಿಯಾದೊಂದು ಲೇಖನ ಇದೆ. ಅದನ್ನು ಓದಿದರೆ ರಾಮನ ಪರಿಕಲ್ಪನೆ ಒಂದು ಬಗೆಯದು, ಕೃಷ್ಣನ ಪರಿಕಲ್ಪನೆ ಒಂದು ಬಗೆಯದು, ಶಿವನ ಪರಿಕಲ್ಪನೆ ಮತ್ತೊಂದು ಬಗೆಯದು. ಲಕ್ಷ್ಮಣರಾವ್ ಕೃಷ್ಣನ ಪರಿಕಲ್ಪನೆಗೆ ಹತ್ತಿರದವರ. ನಮಸ್ಕಾರ.